ಈ ಸತ್ಸಂಗದ ಉದ್ದೇಶವೇ ಸತ್ಯದ ದರ್ಶನ, ಸತ್ಯದ ಊರಿನ ಕಡೆ ಪ್ರಯಾಣ. ಆ ಸತ್ಯವನ್ನು ದರ್ಶನ ಮಾಡಲಿಕ್ಕೆ ಎಷ್ಟೋ ಮಹಾತ್ಮರು ತಮ್ಮ ಇಡೀ ಜೀವನವನ್ನೇ ಮುಡಿಪಾಗಿಟ್ಬಿಟ್ರು. ಅಂದರೆ ಸತ್ಯವನ್ನು ಕಾಣಬೇಕು ಅನ್ನುವಂತಹ ಒಂದು ಬಹಳ ಬಲವಾದ ಉತ್ಕಟವಾದ ಬಯಕೆ ಇದೆಯಲ್ಲ, ಜಗತ್ತಲ್ಲಿ ಎಲ್ರಿಗೂ ಬರಲಿಕ್ಕಿಲ್ಲ. ಸತ್ಯವನ್ನು ಹುಡುಕ್ತಾ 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 ಅದೆಷ್ಟೋ ಮಹನೀಯರು ಆ ಸತ್ಯವನ್ನು ಹುಡುಕ್ಲಿಕ್ಕೆ ಹೊರಟಿದ್ದು ಎರಡು ಕಾರಣ. ಒಂದು, ತಾನು ಸತ್ಯವನ್ನು ದರ್ಶನ ಮಾಡಬೇಕು. ಇನ್ನೊಂದು, ನಾನು ದರ್ಶನ ಮಾಡಿದ ಆ ಮಹತ್ತತ್ವವನ್ನು ಲೋಕಕ್ಕೂ ತಿಳಿಸಿ ಹೇಳಬೇಕು ಅಂತ. ಯಾಕಂದರೆ ಸಂಸಾರದ ಜಂಜಾಟದಲ್ಲಿ ಎಲ್ಲರಿಗೂ ಆ ಮನೋಭಾವ ಅಥವಾ ಸತ್ಯವನ್ನು ಹುಡುಕಿ ಹೊರಡುವಷ್ಟು ಅಥವಾ ಸತ್ಯವನ್ನು ಹುಡುಕಿ ಹೊರಡುವಷ್ಟು ಬಿಡುವು ಅವಕಾಶ ಲೋಕದಲ್ಲಿ ಎಲ್ಲರಿಗೂ ಸಿಗದೇ ಇರ್ಬೋದು. ಯಾರೋ ಒಬ್ಬ ಅದನ್ನು ದರ್ಶನ ಮಾಡ್ತಾನೆ, ಅವನು ಲೋಕಕ್ಕೆಲ್ಲ ಅದನ್ನು ಹಂಚುವ ಉದ್ದೇಶವನ್ನು ಒಳಗೊಂಡಿರ್ತಾನೆ. ಹಾಗೊಂದು ವೇಳೆ ನಿಮಗೆ ಸತ್ಯದ ದರ್ಶನವಾಯಿತು, ಆದರೆ ಲೋಕಕ್ಕೆ ನೀವು ಅದನ್ನು ಹಂಚುವ ಕೆಲಸವನ್ನು ಮಾಡಲಿಲ್ಲ ಅಂದರೆ ಬಹುಶಃ ಅಲ್ಲಿ ಸ್ವಯಂ ನಿಮ್ಮ ಉದ್ಧಾರವಾಯಿತು, ಆದರೆ ಲೋಕದಲ್ಲಿ ಕತ್ತಲೆಯಲ್ಲಿ ಒದ್ದಾಡಿಕೊಂಡು ಕಾಮ, ಕ್ರೋಧ, ಲೋಭ, ಮೋಹ ಅಥವಾ ವೈಭೋಗ ಅಥವಾ ಆಡಂಬರ ಇದರಲ್ಲೇ ನಿಜವಾದ ಸುಖ ಇದೆ ಅಂತ ಭಾವಿಸಿರುವ ಅಜ್ಞಾನಿಗಳನ್ನು ಜ್ಞಾನದೆಡೆಗೆ ಕರ್ಕೊಂಡು ಬಂದು ಬದುಕು ಹೀಗಿದೆಯಪ್ಪ, ಸಂಸಾರದ ಈ ಸಂತೆಯಲ್ಲಿ ಕಳೆದು ಹೋಗಬೇಡ, ಹೆಂಡತಿ ಮಕ್ಕಳನ್ನು ಸ್ವಲ್ಪ ನೋಡ್ಕೋ, ಅದು ನಿನ್ನ ಕರ್ತವ್ಯ. ಜೊತೆಗೆ ನಿನ್ನ ಆತ್ಮದ ಉದ್ಧಾರವನ್ನು ಮಾಡ್ಕೋ. ಎಷ್ಟು ಸಾರಿ ಈ ಹುಟ್ಟು ಸಾವಿನ ಈ ಚಕ್ರದಲ್ಲಿ ಒದ್ದಾಡ್ತೀಯ? ಸ್ವಲ್ಪ ಮನುಷ್ಯನಾಗಿ ಹುಟ್ಟಿರುವುದು ಏನಾದರೂ ಒಂದು ಸ್ವಲ್ಪ ಬೆಳಕಿನ ಕಡೆ ಪ್ರಯಾಣ ಮಾಡಲಿಕ್ಕೆ. ಬೇರೆಲ್ಲ ಜೀವರಾಶಿಗಳಿಗೆ ಅದರ ಸಾಧ್ಯತೆ ಕಡಿಮೆ. ಮನುಷ್ಯನಾಗಿ ನೀನು ಹೆಂಡತಿ ಮಕ್ಕಳನ್ನು ನೋಡಿಕೊಳ್ಬೋದು, ಈ ಕಡೆ ಆಧ್ಯಾತ್ಮಿಕ ಸಾಧನೆಯನ್ನು ಮಾಡಬೇಕು. ಯಾರೋ ಒಂದು ಏನೋ ಒಂದು ನಿನ್ನ ಬಗ್ಗೆ ಅವಮಾನ ಮಾಡಿಬಿಟ್ರೆ, ಏನೋ ನೀನು ಇಷ್ಟಪಡದ ಹಾಗೆ ನಿನ್ನ ಬಗ್ಗೆ ಒಂದು ವಿರೋಧವಾದ ಮಾತಾಡಿಬಿಟ್ರೆ ನಿನಗೆ ತಡ್ಕೊಳ್ಳೋಕೆ ಆಗದೇ ಇರುವಷ್ಟು ಕೋಪ ಬರ್ತಾ ಇದೆ ಅಂದರೆ ನಿನ್ನ ಬದುಕು ಅಥವಾ ನಿನ್ನ ಒಳಗಿನ ಕತ್ತಲು ತುಂಬ ದೊಡ್ಡ ಮಟ್ಟದಲ್ಲಿದೆ. ಯಾರೋ ಏನೋ ಅಂದರೂ ಕೂಡ ಏ ಬಿಡು, ಏನು ತೊಂದರೆ ಇಲ್ಲ, ಭಗವಂತ ನೋಡ್ಕೊಳ್ತಾನೆ ಅಂತ ಮುಂದೆ ಹೋಗ್ತಾ ಇರಬೇಕು. ಇನ್ನೊಬ್ಬರ ಬಗ್ಗೆ ಅಪ್ಪಿ ತಪ್ಪಿಯೂ ತಪ್ಪು ಮಾತುಗಳನ್ನು ಅಥವಾ ಇನ್ನೊಬ್ಬರ ಮನನೋಯಿಸುವ ಮಾತುಗಳು ನಮ್ಮ ಬಾಯಿ ಮೂಲಕ ಬರೋಕ್ಕಿಂತ ಮುಂಚೆ ಗಂಟಲೊಳಗಡೆನೆ ಅದು ಫಿಲ್ಟರ್ ಆಗಿಬಿಡ್ಬೇಕು. ಅಯ್ಯೋ ಭಗವಂತ ನೋಡ್ತಾನಪ್ಪ, ನಾನು ಇನ್ನೊಬ್ಬರ ಬಗ್ಗೆ ತಪ್ಪಾಗಿ ಮಾತಾಡಬಾರ್ದಪ್ಪ. ಅಂದರೆ ನನ್ನ ಬಗ್ಗೆ ಇನ್ಯಾರಾದರೂ ತಪ್ಪಾಗಿ ಮಾತಾಡಿದ್ರು ಪರವಾಗಿಲ್ಲ, ದೇವರು ನೋಡಿಕೊಳ್ಳಿ, ನಡೆಯುತ್ತೆ ಅಂತ ಮುಂದೆ ಹೋಗಬೇಕು. ಇನ್ಯಾರ ಬಗ್ಗೆನಾದರೂ ನೀವು ತಪ್ಪಾಗಿ ಮಾತಾಡೋಕ್ಕಿಂತ ಮುಂಚೆ ಅಯ್ಯಯ್ಯಪ್ಪ ಬೇಡ ಬೇಡ ಬೇಡ, ನಾನು ಹೇಗೆ ಇನ್ನೊಬ್ಬರು ನನ್ನ ಬಗ್ಗೆ ಕೆಟ್ಟದ್ದು ಮಾತಾಡಬಾರ್ದು ಅಂತ ಬಯಸ್ತೀನೋ ಇನ್ನೊಬ್ಬರ ಬಗ್ಗೆ ನಾನೂ ಮಾತಾಡಬಾರ್ದು. ಹೀಗೆ ಅಧ್ಯಾತ್ಮದ ಹಸಿವಿದೆಯಲ್ಲ ನಿಮ್ಮಲ್ಲಿ, ನಾನು ಬಲವಂತವಾಗಿ ಅದನ್ನು ಹುಟ್ಟಾಕ್ತಾ ಇಲ್ಲ, ನಿಮ್ಮಲ್ಲಿ ಇದೆ. ಎಷ್ಟೋ ಸಾರಿ ಏನೋ ಮನೆಯಲ್ಲಿ ಒಂದಷ್ಟು ಸಾವುಗಳಾದವು, ಅಥವಾ ಏನೋ ನೀವು ನಂಬಿದವರು ನಿಮಗೆ ಕೈ ಕೊಟ್ಟರು, ಮೋಸ ಮಾಡಿದ್ರು, ಅಥವಾ ಎಲ್ಲೋ ನಷ್ಟ ಆಯಿತು, ನೀವು ಅಂದುಕೊಂಡಿದ್ದು ಯಾವುದೂ ನಡೀತಾ ಇಲ್ಲ, ಜೊತೆಗೆ ಇರ್ತಾರೆ ಅಂದುಕೊಂಡು ಎಲ್ಲರೂ ಕೈ ಬಿಟ್ಟು ಹೋದರು, ಅಯ್ಯೋ ಇವರು ನನ್ನನ್ನು ಕಡೆಯವರೆಗೂ ಕಾಪಾಡಿಕೊಳ್ತಾರೆ ಅಂತ ಅಂದುಕೊಂಡಿದ್ದ ಆಪತ್ ಬಾಂಧವರು ಅಂದುಕೊಂಡಿದ್ದವರೆಲ್ಲರೂ ಕೈ ಕೊಟ್ಟು ಹೋದರು. ಆಗ ಈ ಜನರ ಬಗ್ಗೆ ಆಸಕ್ತಿ ಹೊರಟೋಗಿ ಇದಕ್ಕೂ ಮೀರಿದ್ದಿನ್ನೇನಾದರೂ ಇದೆಯಾ ಅಂತ ಮನುಷ್ಯ ಗಮನ ಕೊಡಲಿಕ್ಕೆ ಶುರು ಮಾಡ್ತಾನೆ. ಅಲ್ಲಿಂದ ಅವನ ಆಧ್ಯಾತ್ಮಿಕ ಪ್ರಯಾಣ ಶುರುವಾಗುತ್ತೆ. ಆದರೆ ನಾನು ಹೇಳೋದು, ಎಷ್ಟು ಬೇಗ ಸಾಧ್ಯವೋ ಅಷ್ಟು ಬೇಗ ನಿಮ್ಮ ಆಧ್ಯಾತ್ಮಿಕ ಪ್ರಯಾಣವನ್ನು ಶುರು ಮಾಡಿ. ಮನಸ್ಸನ್ನು ಕೊಳಚೆ ಮಾಡಿಕೊಂಡು, ನಮ್ಮ ಹೃದಯ ಕೊಳಚೆಯಾಗಿ, ನಮ್ಮ ಭಾವನೆಗಳು ಕೊಳಚೆಯಾಗಿ, ನಾವು ಎಲ್ಲಿ ಹೋಗಿ ಯಾವ ತೀರ್ಥಕ್ಷೇತ್ರಕ್ಕೆ ಹೋಗಿ ಎಲ್ಲಿ ಸ್ನಾನ ಮಾಡಿ ಎಲ್ಲಿ ಮುಳುಗಿ ಬಂದರೂ ನಮ್ಮ ಬದುಕು ಅಥವಾ ಭಗವಂತನಿಗೆ ನಾವು ಪ್ರಿಯವಾಗಲಿಕ್ಕಾಗುವುದಿಲ್ಲ. ತೀರ್ಥಕ್ಷೇತ್ರಗಳಿಗೆ ಭೇಟಿ ಕೊಡುವುದು, ಅಲ್ಲಿ ಕ್ಷಣಕಾಲ ನಿಂತು ಬರೋದು ಅವಶ್ಯವಾಗಿ ಪುಣ್ಯಕರ್ಮವೇ ಹೌದು. ಯಾಕೆ? ಅಲ್ಲಿ ಮಹಾನುಭಾವರು ಆಗಿ ಹೋಗಿದ್ದಾರೆ ಎನ್ನುವ ಒಂದು ನಂಬಿಕೆ, ಆ ನಂಬಿಕೆಗಳು ನಮ್ಮನ್ನು ಆ ಜಾಗದಲ್ಲಿ ಬಹಳ ಸಾತ್ವಿಕರ ಹಾಗೆ ನಮ್ಮನ್ನು ಬದಲಾಯಿಸ್ತವೆ, ಅಥವಾ ಸತ್ವಗುಣಗಳನ್ನು ಅವು ನಮ್ಮಲ್ಲಿ ತುಂಬುತ್ತವೆ, ಪರವಾಗಿಲ್ಲ. ಆದರೆ ಅದೆಲ್ಲ ಕ್ಷಣಿಕ, ಅದು ಶಾಶ್ವತವಲ್ಲ. ನೀವು ನಿಮ್ಮ ಊರಿನಲ್ಲಿ, ನಿಮ್ಮ ಮನೆಯಲ್ಲಿ, ನೀವಿರುವ ಜಾಗದಲ್ಲಿ ಧ್ಯಾನಸ್ಥ ಸ್ಥಿತಿಯಲ್ಲಿ ಕುಳಿತು ಸತ್ಯವನ್ನು ಅರಿತು ಸ್ವಯಂ ನೀವೊಬ್ಬ ಮಹಾನ್ ಪುರುಷ ಆಗೋ ಕಡೆ ಗಮನ ಕೊಡದೆ ಹೋದರೆ, ಮಹಾನ್ ಪುರುಷರು ಎಲ್ಲೆಲ್ಲಿದ್ದಾರೆ ಅದನ್ನು ಹುಡುಕಿ ಹೋಗುವುದು ಒಂದು ಕಡೆ ಆದರೆ, ಹಾಗೆ ಹುಡುಕಿ ಹೋಗುವ ಉದ್ದೇಶ ಏನು? ನಾನೂ ಆ ಮಹಾನ್ ಪುರುಷರಲ್ಲಿ ಒಬ್ಬ ಆಗಬೇಕು. ಹಾಗಾಗಿ ನಾನು <clears throat> ನಿರಂತರವಾಗಿ ಸತ್ಯದ ದರ್ಶನ ಮಾಡಲಿಕ್ಕೆ ಹಪಹಪಿಸಬೇಕು. ನೋಡಿ, ಯಾರೋ ಒಬ್ಬ ತತ್ವಜ್ಞಾನಿ ಇದ್ದ, ಅವನು 80 ವರ್ಷ ಸತ್ಯವನ್ನು ಕಾಣುವ ಭರದಲ್ಲಿ ಅಥವಾ ಸತ್ಯದ ಹುಡುಕಾಟದಲ್ಲಿ 80 ವರ್ಷವನ್ನು ಕಳೆದು ಬಿಟ್ಟಿದ್ದ. ಯಾರೋ ಕೇಳಿದ್ರು, ಸ್ವಾಮಿ ನೀವು ನಿಮ್ಮ ಇಡೀ ಜೀವನ ಪೂರ್ತಿ ಆ ಸತ್ಯವನ್ನು ಅನ್ವೇಷಣೆ ಮಾಡುವುದರಲ್ಲಿ ಕಳೆದು ಹೋದ್ರಿ, ಯಾಕೆ ನೀವು ಮದುವೆ ಆಗಲಿಲ್ಲ ಅಂತ.
ಯಾಕೆ ಲಗ್ನ ಆಗಲಿಲ್ಲ ನೀವು ಅಂತ. ಆಗ ತತ್ವಜ್ಞಾನಿಗಳು ಹೇಳ್ತಾರೆ, ಅಯ್ಯೋ ನೀನು ಮುಂಚೆನೇ ನೆನಪು ಮಾಡಬೇಕಲ್ವನಯ್ಯ, ಈಗ ಹೇಳ್ತಾ ಇದೆಯಲ್ಲೋ, ನೀನು ಮುಂಚೆ ಹೇಳಿದರೆ ಏನೋ ಆಗ್ತಿದ್ನೋ ಏನೋ, ಆದರೆ ಲೇಟ್ ಆಗ್ಬಿಟ್ಟಿದ್ದು ಗಣೆಯ. ಅಂದರೆ ಅದರ ಅರ್ಥ ಆ ಸತ್ಯವನ್ನು ಅಥವಾ ಆ ಪರಮ ಸತ್ಯವನ್ನು ದರ್ಶನ ಮಾಡಲಿಕ್ಕೆ ಎಷ್ಟು ತಲ್ಲೀನರಾಗಿದ್ದರು ಅಂದರೆ ತಾನು ಮದುವೆ ಆಗಬೇಕು ಅನ್ನೋ ಆ ಬಯಕೆನೇ ಅವರಿಗೆ ಬರಲಿಲ್ಲ. ಅಂದರೆ ತಲ್ಲೀನತೆ ಅನ್ನೋದು ಈ ಮಟ್ಟಿಗೆ ಇರುತ್ತೆ. ಇವತ್ತು ನಮ್ಮ ಮನಸ್ಸುಗಳನ್ನು ನಮ್ಮ ದೇಹ ಮನಸ್ಸುಗಳನ್ನು ಒಂದು 5 ನಿಮಿಷ ಒಂದು ಕಡೆ ಕೂರಿಸ್ಲಿಕ್ಕೆ ಆಗ್ತಾ ಇಲ್ವಲ್ಲ. ಫೋನ್ ನೋಡ್ತೀವಿ, ಅಯ್ಯೋ ಅವನೆಷ್ಟು ಲೈಕ್ ತಗೊಂಡ, ಇವನೆಷ್ಟು ಫಾಲೋವರ್ ಮಾಡ್ದ, ಅಥವಾ ಇವನೇನು ಸಾಧನೆ ಮಾಡ್ದ, ಅವನೇನು ಮಾಡ್ದ, ಅವನ ಕಾರ್ ತಾಂಡ, ಇವನು. ನಮಗೆ ಬೇರೆಯವರ ಯಶಸ್ಸುಗಳು ನಮ್ಮನ್ನು ಚಂಚಲ ಸ್ಥಿತಿಗೆ ದೂಕ್ತಾ ಇದ್ದಾವೆ. ಒಂದು ವೇಳೆ ಹೌದು ಅನ್ನೋದಾದರೂ ಒಪ್ಕೊಳ್ಳಿ, ತಿದ್ದುಕೊಳ್ಳಿ, ತೊಂದರೆ ಇಲ್ಲ. ಇವೆಲ್ಲ ನನಗೂ ಅನುಭವಕ್ಕೆ ಬಂದು ನಾನು ತಿದ್ದುಕೊಂಡಿದ್ದೀನಿ. ಇವಾಗ ನನಗೆ ಯಾರ ಬಗ್ಗೆಯೂ ಬೇಸರವಿಲ್ಲ, ಈಗ ನನಗೆ ಯಾರ ಬಗ್ಗೆಯೂ ಅಸೂಹೆ ಇಲ್ಲ. ಯಾರು ನನಗಿಂತ ಮುಂದಿದ್ದಾರೆ ಅಥವಾ ಯಾರು ನನಗಿಂತ ಹಿಂದಿದ್ದಾರೆ, ಇದು ಯಾವುದ್ರ ಬಗ್ಗೆಯೂ ನನಗೆ ಬೇಸರವೂ ಇಲ್ಲ, ಸಂತೋಷವೂ ಇಲ್ಲ. ಯಾರಿಗೂ ಏನೂ ಹೇಳಬೇಕು ಅಂತ ಅನ್ನಿಸ್ತಾ ಇಲ್ಲ, ಯಾರನ್ನೂ ತಿದ್ದಬೇಕು ಅಂತ ಅನ್ನಿಸ್ತಾ ಇಲ್ಲ. ಏನೋ ಸತ್ಯವನ್ನು ಹುಡುಕು ಹೊರಡಬೇಕು, ಆ ಸತ್ಯವನ್ನು ಯಾರು ಹಸಿದು ಬರ್ತಾರೋ ಅವರಿಗೆ ನೀಡಬೇಕು. ಯಾರನ್ನು ದೂಷಣೆ ಮಾಡಿ ಅವರು ಸರಿ ಇಲ್ಲ, ಇವರು ಸರಿ ಇಲ್ಲ, ಅದು ಹಿಂಗಿರ್ಬೇಕಿತ್ತು, ಇದು ಹಿಂಗಿರಬೇಕಿತ್ತು, ಯಾರಿಗೂ ಏನನ್ನೂ ಹೇಳ್ತಾ ಇಲ್ಲ, ಅವರೇ ಬಂದು ಕೇಳುವವರೆಗೂ. ಆ ತತ್ವಜ್ಞಾನಿ ಹೇಗೆ ಆ ಸತ್ಯದ ಅನ್ವೇಷಣೆಯಲ್ಲಿ ಮುಳುಗೋಗಿದ್ದ ಅಂದರೆ ತಾನು ಮದುವೆ ಆಗಬೇಕು ಅನ್ನೋದನ್ನೇ ಮರೆತು ಹೋದ. ಈ ಮಟ್ಟಿನ ಸಮರ್ಪಣೆ, ಈ ಮಟ್ಟಿನ ತ್ಯಾಗ, ಈ ಮಟ್ಟಿನ ಒಳಗೊಳ್ಳುವಿಕೆ, ಅಥವಾ ನೀವು ಅದರಲ್ಲಿ ಇನ್ವಾಲ್ವ್ ಆಗೋದು, ಇದಿಲ್ಲದ ಹೊರತು ನೀವು ಯಾವ ಕ್ಷೇತ್ರದಲ್ಲೂ ಯಶಸ್ಸನ್ನು ಸಾಧಿಸ್ಲಿಕ್ಕಾಗಲ್ಲ. ಹುಚ್ಚರಾಗ್ಬಿಡಬೇಕು. ನೀವೇನನ್ನ ಅಂದುಕೊಂಡು ಸಾಧಿಸ್ಲಿಕ್ಕೆ ಹೊರಟಿದ್ದೀರೋ ಅದನ್ನು ಬಿಟ್ಟು, ಅಥವಾ ಆ ವಿಚಾರಕ್ಕೆ ಸಂಬಂಧಿಸಿದ್ದನ್ನು ಬಿಟ್ಟು ಬೇರೆ ಯಾವ ಜಗತ್ತೂ ನಿಮಗಿಲ್ಲ. ನೀವಿಷ್ಟೇ ಇದ್ದೀರಾ ಜಗತ್ತಲ್ಲಿ. ನೀವೇನು ಅಂದ್ಕೊಂಡು ಹೊರಡ್ತಿದ್ದೀರೋ ಅದ್ರ ಕಡೆ ಮಾತ್ರ ಗಮನ ಕೊಡಿ. ಬೇರೆಲ್ಲವೂ ಕೂಡ ನಿಮ್ಮನ್ನು ನಿಮ್ಮ ಗುರಿಯಿಂದ ದಾರಿ ತಪ್ಪಿಸದ ಹಾಗೆ ನೋಡಿಕೊಳ್ಬೇಕು.